ನಂತರ ಶ್ರೇಯಸ್ ಪಟೇಲ್ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ ಅಲ್ಲಿ ಈತನ ಉಸ್ತುವಾರಿ. ಹನುಮನಹಳ್ಳಿಯಲ್ಲಿ ರಾಜಮರ್ಯಾದೆಯಲ್ಲಿ ಕಾರ್ಯಕ್ರಮ ಇವನಿಗೆ. ಕೆಲವು ಹಲವಾರು ಹಳ್ಳಿಗಳಿಗೆ ಹೋಗಿದ್ದಾರೆ, ಅಲ್ಲಿ ಶ್ರೇಯಸ್ ಪಟೇಲ್ ಜೊತೆನೇ ಕಾರ್ಯಕ್ರಮ ಮಾಡಿರೋದಲ್ಲಿ. ಆಯ್ತು, ವಿಡಿಯೋ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದಾರಲ್ಲ ಅಲ್ಲಿ, ನಾನು ವಿಡಿಯೋನ ನನ್ನ ಎಲೆಕ್ಷನ್ ಟೈಮಲ್ಲಿ ರಿಲೀಸ್ ಮಾಡ್ಕೊಂಡಿದ್ರೆ ನಾನು ಎಲೆಕ್ಷನ್ ಗೆಲ್ತಿತ್ತಿಲ್ವಾ, ರೇವಣ್ಣ ಸೋಲ್ತಿತ್ತಿಲ್ವಾ? ಆ ನೀಚ ಕೆಲಸ ಮಾಡಲಿಲ್ಲ ನಾನಲ್ಲಿ. ಆಯಿತು, ಈ ವಿಡಿಯೋ ಇದೆ ಅಂತೇಳಿ ನಾನಲ್ಲಿ ನಾನೇ ಹೈಕಮಾಂಡಿಗೆ ಪತ್ರ ಬರೀಬೇಕಾಗಿತ್ತು. ನಾನು ರಿಲೀಸ್ ಮಾಡೋದಾಗಿದ್ರೆ ಪತ್ರ ಬರೀಬೇಕಾಗಿತ್ತಿಲ್ಲ, ಬರೀ ರಿಲೀಸ್ ಮಾಡಿ ಸಾಕಾಯಿತು ಅದು. ಇವಾಗ ಏನಾಗಿತ್ತು ಘಟನೆ ಅವಾಗ ಆಗಿರೋದಲ್ಲಿ ಟಿಕೆಟ್ ತಪ್ಪೋಡೋದಲ್ಲಿ ನಾನು ಆ ನೀಚ ಕೆಲಸ ಮಾಡಲಿಲ್ಲ ನಾನಲ್ಲಿ. ನನ್ನ ಹೋರಾಟ ಕಾನೂನು ಹೋರಾಟ, ಕಕ್ಷಿದಾರನ ಯಾವುದೇ ಕಕ್ಷಿದಾರ ಬಂದಾಗ ನ್ಯಾಯ ಕೊಡಿಸೋಂಥ ಕೆಲಸ ನಂದಲ್ಲಿ, ಮತ್ತು ನನ್ನ ರಾಜಕೀಯ ಹೋರಾಟನೇ ನಾನು ಪ್ರಾಮಾಣಿಕ ನ್ಯಾಯಯುತವಾಗಿದೆ ಅಲ್ಲಿ. ಆದರೆ ಕಾಂಗ್ರೆಸ್ನವರು ಎಂ ಪಿ ಚುನಾವಣೆಯಲ್ಲಿ ಚುನಾವಣೆ ಮೂರು ದಿವಸ ಇದೆ ಅನ್ನಂಗೆ ಈ ವಿಡಿಯೋ ಹರಿಬಿಡ್ತಾರೆ ಅಂತ ಅಂದ್ರೆ ಇದು ದೇವರಾಜೇಗೌಡರು ಮಾಡ್ಯಾರ ಇದು?
ಸರ್,
ಕಾರ್ತಿಕ್ ಹೇಳ್ತಾನೆ ನಿಮ್ಮ
ಸರ್,
ಕಾಂಗ್ರೆಸ್
ಕೈಯಲ್ಲಿ ಮಾತ್ರ ಕೊಟ್ಟಿರೋದು
ಕಾರ್ತಿಕ್
ಲೀಡರ್ ಯಾರು
ಅಂತ.
ಹಾ,
ಮಾಡಿರೋದು ಅಂತ
ಅಲ್ಲ ಅಲ್ಲ ಅಲ್ಲ, ಒಂದ್ ಒಂದೇ ನಿಮಿಷ.
ಒಂದ್ ನಿಮಿಷ, ಅವನು ಏನು ಹೇಳ್ತಾ ಇದ್ದಾನೆ ಅಂತ ಅಂದ್ರಲ್ಲಿ, ಸರ್ ನನ್ನ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅವನು ಕುಳಿತ್ಕೊಂಡು ಪೆನ್ ಡ್ರೈವ್ ಕೊಡ್ತಾನಲ್ಲ, ಆ ಪೆನ್ ಡ್ರೈವು ನನ್ನ ಕೈಲೇ ಕೊಟ್ಟೆ ಅಂತ ಹೇಳ್ತಾನಲ್ಲ, ನನ್ನ ಕೈಲಿ ಪೆನ್ ಡ್ರೈವ್ ಕೊಡಲ್ಲ ಅವನು. ಆ ಪೆನ್ ಡ್ರೈವ್ ಒಂದು ರೆಡ್ ಕಲರ್ದು ಪೆನ್ ಡ್ರೈವ್ನ ಕಾಪಿ, ನನ್ನ ಒಂದು ಪೆನ್ ಡ್ರೈವಿಗೆ ಕಾಪಿ ಮಾಡಿ ಆ ಪೆನ್ ಡ್ರೈವ್ ಮತ್ತೆ ಅವನೇ ವಾಪಸ್ ತಗೊಂಡೋಗ್ತಾನೆ. ಅದನ್ನ ಎಸ್ ಐ ಟಿಗೆ ನಾನು ಕೊಡ್ತೀನಿ, ನಾನು ಏನು ತಲೆ ಕೆಡ್ಸ್ಕೋಬೇಕಾಗಿಲ್ಲ ಅಲ್ಲಿ.
ಅಂದ್ರೆ ನಿಮ್ಮ ಕಡೆಯಿಂದ ಎಲ್ಲೂ ಲೀಕ್ ಆಗಿಲ್ಲ ಸರ್ ವಿಡಿಯೋ.
ಸರ್, ಲೀಕ್ ಆಗೋದಲ್ಲ, ಬೇರೆ ನೋಡೋಕೆ ಅವಕಾಶ ಕೊಟ್ಟಿಲ್ಲ ನಾನು.
ಸರ್, ಈಗ ಯಾರು ಲೀಕ್ ಮಾಡಿರೋದು ಅಂತ ಸರ್? ಈಗ ನೀವ್ ಹೇಳೋ ಪ್ರಕಾರ ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಮುಖಂಡರು ಯಾರು ಮಾಡಿದ್ದಾರೆ ಅಂತ
ಸರ್ ಸರ್ ಯಾಕೆ ಬಂದು ಹೇಳ್ತಾವನಿ ಅವನು ಕಾ ಇವನು ಈಗ ಈಗ ಯಾರ ಜೊತೆ ಇದ್ದಾನೆ ಅವನು ಕಾರ್ತಿಕ್ಕು? ಚುನಾವಣೆ ಸಂದರ್ಭದಲ್ಲಿ ಯಾಕೆ ವಿಡಿಯೋ ಲೀಕ್ ಆಯ್ತದು? ಬಿಜೆ ಈಗ ಬಿಜೆಪಿಯವರಿಗೆ ಲಾಭ ಏನು ಅಂತ ಅಂದ್ರೆ ಅದು ಲೀಕ್ ಮಾಡಿ ಬಿಜೆಪಿ ಕ್ಯಾಂಡಿಡೇಟ್ ಅವರಾ? ಈಗ ಎಂ ಪಿ ಅಲ್ಲಿ ಹಾಸನದಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಇದ್ದಾರಾ? ಇಲ್ಲ ಜೆ ಡಿ ಎಸ್ ಹುಚ್ಚ ಅವ್ರು, ಅವ್ರ ವಿಡಿಯೋ ಅವರೇ ಲೀಕ್ ಮಾಡಕ್ಕೆ ಅವ್ರಿಗೆ ಹುಚ್ಚ ಮೆಂಟ್ಲ ಅವ್ರೇನಾರ ಅವರು? ಇಲ್ಲಿ ಬೇಕಾಗಿದ್ದು ಲಾಭ ಪಡೆಯಕ್ಕೆ ಬೇಕಾಗಿದ್ದು ಕಾಂಗ್ರೆಸ್ ಅಭ್ಯರ್ಥಿ. ಆತ ತನ್ನ ಗೆಲುವಿಗೋಸ್ಕರ ಹೆಣ್ಣು ಮಕ್ಕಳನ್ನ ಶೀಲವನ್ನು ಹರಣ ಮಾಡಿದ್ದಾನೆ ಹಾಸನ ಜಿಲ್ಲೆಯಲ್ಲಿ.
ಈಗ ನಿಮ್ಮ ಜೊತೆ ಬರೋದ್ಕಿಂತ ಮುಂಚೆ ಕಾರ್ತಿಕ್ ಒಂದು ಅಂದ್ರೆ ಈಗ ವಿತ್ತೆ ಹೇಳಿರೋಂಥದ್ರಲ್ಲಿ ಕಾಂಗ್ರೆಸ್ ನಾಯಕರ ಜೊತೆಯಲ್ಲಿ ನನಗೆ ನ್ಯಾಯ ಸಿಕ್ಲಿಲ್ಲ, ಅದಕ್ಕೋಸ್ಕರ ದೇವರಾಜೇಗೌಡ ಬಂದ್ರು ಅಂತ ಹೇಳೋದು.
ಅರ್ಥ ಆಯ್ತಲ್ಲ ಅಲ್ಲಿಗೆ? ಈಗ
ಯಾರನ್ನ ಭೇಟಿ ಮಾಡಿದ್ದೆ ಅದ್ರ ಬಗ್ಗೆ ಏನಾದ್ರು ನಿಮ್ ಮುಂದೆ ಮೊದಲು ಹೇಳ್ಕೊಂಡಿದ್ದ?
ಈ ನೇರವಾಗಿ ಹೇಳಿದ್ನಲ್ಲ, D K Shivakumar D K ಸುರೇಶ್ನ ಭೇಟಿ ಮಾಡಿದ್ದೆ ನಾನಲ್ಲಿ, ಇದೇ ಅಭ್ಯರ್ಥಿಯಾದ ಶ್ರೇಯಸ್ ಪಟೇಲ್ನ ಮತ್ತೆ ಅನುಪಮ್ ಅವ್ರ ಜೊತೆಲಿ ಕರ್ಕೊಂಡು ಹೋಗಿದ್ದೆ ಅಂತ ಅವನೇ ಒಪ್ಕೊಂಡವನಲ್ಲ ಅಲ್ಲಿ.
ಹ್ಮ್
ಈಗ ಈಗ ಯಾಕೆ ಉಲ್ಟಾ ಹೊಡಿತಾನ ಅವನು?
ನಿಮ್ ಮುಂದೆ ನಿಮ್ ಮುಂದೆ ಅಡ್ಮಿಟ್ ಮಾಡ್ಕೊಂಡಿದ್ರಿ ವಿಚಾರ ಎಲ್ಲ?
ಸೊ ಅಡ್ಮಿಟ್ ಮಾಡ್ಕೊಂಡವನೇ. ಸೊ ಇವತ್ತು ಹೇಳಿದ್ನಲ್ಲ ಅವನಲ್ಲಿ, ಕಾಂಗ್ರೆಸ್ ಇಂದ ನ್ಯಾಯ ಸಿಕ್ಲಿಲ್ಲ ಅಂತ ಅಂತಂದ್ರೆ ಯಾರು ಕಾಂಗ್ರೆಸ್ ನ್ಯಾಯ ಕೊಡ್ಬೇಕಾಗಿದ್ದರು ರಾಜ್ಯದಲ್ಲಿ?
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಯಾರ್ದೈತೆ ಕಾಂಗ್ರೆಸ್ದು?
ಹ್ಮ್
ಸರ್ಕಾರದ ಮೇನ್ ಮುಖ್ಯ ಕೀಪಿನ್ ಯಾರಿದ್ದಾರೆ ಅಲ್ಲಿ? ಹೌದಲ್ವಾ?
ಸರ್? ಈಗ ಪ್ರಜ್ವಲ್
ಒಂದು ಕಾರ್ತಿಕ್ ಹೇಳಿರೋಂಥ ಎಲ್ಲ ಸತ್ಯಗಳು ಸತ್ಯ. ಆದ್ರೆ ಕೊನೆಗೆ ಹೇಳ್ತಾನಲ್ಲ, ದೇವರಾಜೇಗೌಡರು ಬಿಟ್ಟಿರ್ಬಹುದು, ಆಮೇಲೆ ಪೆನ್ ಡ್ರೈವು ಅವರಿಗೆ ಕೊಟ್ಬಿಟ್ಟೆ ನಾನು ಇಸ್ಕೊಂಬಂದಿಲ್ಲ ಅಂತ ಹೇಳ್ತಾನಲ್ಲ, ಪುಣ್ಯಾತ್ಮ ಬಾರಪ್ಪ, ನನ್ನ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಮಾಡಿ ಮಡಗಿದ್ದೀನಿ ನಾನಲ್ಲಿ, ನೀನು ಬಂದು ಕುಳ್ತ್ಕೊಂಡು ಏನೇನು ಮಾತಾಡಿದ್ಯಾ ಆಯ್ತಾ, ಪೆನ್ ಡ್ರೈವ್ ನೀನು ಕೊಟ್ಟು ನಾನು ವಾಪಸ್ ತಗೊಬಂದು ನನಗೆ ಬಿಟ್ಬಿಟ್ಟು ಬಂದಿ ಅಂತೇಳಿ ಗೊತ್ತಾಗ್ತದೆ ಅದರಲ್ಲಿ. ಇವತ್ತು ಯಾವನೋ ಒತ್ತಡಕ್ಕೆ ಮಣಿದು ರಾಜಕೀಯ ಕುತಂತ್ರಕ್ಕೆ ಮಣಿದು ನೀನಲ್ಲಿ ಅವ್ರ ಪರವಾಗಿ ಕೈ ಮುಕ್ಕಬಿಟ್ಟು ನೀನು ಹೇಳೋದಲ್ಲ. ಅಲ್ಲಿ ದೇವರಾಜೇಗೌಡರು ನಿರಂತರ ಇಪ್ಪತ್ತೆರಡು ವರ್ಷಗಳ ಕಾಲ ರಾಜಕೀಯದಲ್ಲಿ ಹೋರಾಟ ಮಾಡ್ಕೊ ಬಂದವ್ರೆ, ತಲೆ ಬಗ್ಸೋ ಕೆಲಸ ಮಾಡಿಲ್ಲ, ತಲೆ ಹಿಡಿಯೋ ಕೆಲಸ ಮಾಡಿಲ್ಲ.
ಸರ್, ಏನಪ್ಪಾ ಅಂದ್ರೆ ಪ್ರಮುಖವಾಗಿ ಇನ್ನೊಂದು ಏನಂದ್ರೆ, ದೇವರಾಜೇಗೌಡ ಅವ್ರನ್ನ ಹೊರತುಪಡಿಸಿ ನಾನು ಯಾರಿಗೂ ವಿಡಿಯೋ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಸರ್, ಈಗ ಪ್ರೆಸ್ ಮೀಟಲ್ಲಿ ಪ್ರೆಸ್
ಹೇಳಿರೋಂಥ ವಿಚಾರ ಇದು.
ಆಮೇಲೆ ಪ್ರೆಸ್ ಮೀಟಲ್ಲಿ ನೀವೇ ಕೂಡ ಹೇಳ್ಕೊಂಡಿದ್ರಿ, ಅಂದ್ರೆ ಆ, ನೀವೇ ಪೋಸ್ಟರ್ನ ಕೂಡ ಹಾಕ್ತೀನಿ ಅಂತ, ನೀವು ಅಂದ್ರೆ ಈ ರೀತಿಯಾಗಿ ವಿಡಿಯೋ ಇದೆ ಅಂತ ಹೇಳಿ ನಾನು ಇದು ಮಾಡ್ತೀನಿ ಅಂತ ಹೇಳಿದ್ರಿ.
ವಿಚಾರ ಹೇಳ್ಕೊಂಡಿದ್ದೆ,
ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಅವರು ನನಗೆ ಬಿಟ್ಟು
ಏ ಒಂದು ನಿಮಿಷ ಮಾತನ್ನ ಮಾತನ್ನು ನೀವು ಡೈವರ್ಟ್ ಮಾಡಬೇಡಿ. ನಾನು ಹೇಳಿದೆ ಏನು ಹೇಳಿದೆ ಅಂತಂದ್ರಲ್ಲಿ ನೀ ಒಂದು ನಿಮಿಷ, ಅವನು ಹೇಳ್ತಾನೆ ಸರ್, ಅವನಲ್ಲಿ ಅವನು ಈಗ ನುಗ್ಗಿಸ್ಕೋಬೇಕಲ್ಲ ಅಲ್ಲಿ.
ಅಲ್ಲ, ಇದು ಕಾರ್ತಿಕ್ ಹೇಳಿರ್ತಕ್ಕಂಥದ್ದು ಆಡಿಯೋ.
ಒಂದು ಒಂದು ಸಿಂಪಲ್ ಕ್ವಶನ್ನು, ಪೆನ್ ಡ್ರೈವ್ ಹೆಂಗೆ ಬಂತು ಅವನಿಗೆ? ಎಲ್ಲಿಂದ ಬಂತು ಪೆನ್ ಡ್ರೈವ್ ಅವನಿಗೆ? ಅದು ಅವನು ರೇ prajwal revanna ಖಾಸಗಿ ವಿಡಿಯೋ, ಅದು ಹೆಣ್ಮಕ್ಳು ಭವಿಷ್ಯ ಐತೆ ಅದರಲ್ಲಿ. ಆ ಪೆನ್ ಡ್ರೈವ್ ಕಾರ್ತಿಕ್ ಯಾಕೆ ತಗೊಂಡ? ಸತ್ಯ ಸಾತ್ವ ಸತ್ಯವಂತನಾಗಿದ್ದನವನು ಅವನ ಸ್ಟ್ರಾಂಗ್. ಆಮೇಲೆ ಈತನೇ ಪ್ರಜ್ವಲ್ ರೇವಣ್ಣಗೆ ಮೆಸೇಜ್ ಕಳಿಸ್ತಾನೆ, ವಾಟ್ಸಪ್ ಕಳಿಸ್ತಾನೆ ವಿಡಿಯೋನ, ನನ್ನ ಹತ್ರ ಈ ವಿಡಿಯೋ ಇದೆ ಎಚ್ಚರಿಕೆಯಲ್ಲಿರುವಂತ ಇದೊಂದು ಹೇಳ್ತಾ ಇದೀನಿ ಕೇಳಿ. ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅಲ್ಲಿ.
ಬ್ಲ್ಯಾಕ್ ಮೇಲ್ ಮಾಡಿದ್ರು
ಆಗ prajwal revanna ಕೋರ್ಟಿಗೆ ಬಂದು ಸ್ಟೇ ತಗೋತಾನೆ, ಇಂಜೆಕ್ಷನ್ ಆರ್ಡರ್ ತಗೋತಾನೆ. ಹೇಳಿ ಅವನು ಹೇಳಿಲ್ಲ ಅಂತೇಳಿ.
ಸರ್, ಇನ್ನೊಂದು, ನಿಮಗೆ ಪೆನ್ ಡ್ರೈವ್ ಕೊಟ್ಟಾದ್ಮೇಲೆ ಹಲವು ತಿಂಗಳ ಕಾಲ ನೀವು ಕೋರ್ಟ್ಗೆ ಅದನ್ನು ಸಬ್ಮಿಟ್ ಮಾಡಿರಲಿಲ್ಲ ಅನ್ನೋ ಒಂದು ಆರೋಪ.
ಸರ್ ನೀವೆಲ್ಲ ಇದ್ದೀರಲ್ಲ ಮಾಧ್ಯಮದವರು, ಎಂಬತ್ತೊಂದು ಜನ ಇದಾರೆ ಇನ್ನ, ಅವರೆಲ್ಲ ಅಪ್ಲಿಕೇಶನ್ ಹಾಕ್ಬ ಅಬ್ಜೆಕ್ಷನ್ ಹಾಕ್ಬೇಕಲ್ಲ, ನಾವೇ ಹಾಕೋಣ, ನೀವೇನ್ ಹಾಕ್ತೀರ ನಮ್ಗೆ ಗೊತ್ತಿಲ್ವಲ್ಲ ಅಲ್ಲಿ. ಇವ್ನು ಎಂಬತ್ತೆರಡನೇ ಯಾರು ಇವನು ರೆಸ್ಪಾಂಡೆಂಟ್, ಇವನು ಎಂಬತ್ತೊಂದು ಜನ ಇದಾರಲ್ಲ ಇನ್ನ ಟಿವಿ ಅವರು, ಇನ್ನ ನೋಟಿಸ್ ನೋಟಿಸ್ ಅಂತದೆಲ್ಲ ಇದೆಯಾ ಅದು?
ಸರ್, ಅಂದ್ರೆ ಅವ್ರು ನಿಮ್ಮ ಹತ್ರ ಬಂದು ಪೆನ್ ಡ್ರೈವ್ ಕೊಟ್ಟು ಕಾಪಿ ಮಾಡ್ಕೊಂಡು ಪೆನ್ ಡ್ರೈವ್ ತಗೊಂಡು ಹೋಗಿದ ನಂತರ ಅವ್ರು ಕಾಂಗ್ರೆಸ್ ಮುಖಂಡರ ಬಳಿ ಹೋಗಿದ್ದಾರೆ ಪೆನ್ ಡ್ರೈವ್ ತಗೊಂಡು.
ಸರ್ ಅವನು ಹೇಳಿದ್ ನಂತರ ಹೋಗ್ಯವ್ರೆ ಅಂತ ಅಲ್ಲ, ಅವನೇ ಅಡ್ಮಿಟ್ ಮಾಡ್ಕೊತಲ್ಲ, ಕಾಂಗ್ರೆಸ್ ಅರ್ಥಕ್ಕೆ ಹೋಗಿದ್ದೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ತಾನಲ್ಲ, ಫಸ್ಟೇ ಹೋಗಿ ಬಂದವನೇ. ಅದು ಮರುಗಳಿಗೆಲ್ಲ ನಾನು ಮಾರನೇ ಬೆಳಗ್ಗೆ ನನ್ನಲ್ಲಿ ಯಾವಾಗ ಪೆನ್ ಡ್ರೈವ್ ಕಾಂಗ್ರೆಸ್ ಅರ್ಥಕ್ಕೆ ಹೋಗಿ ಕೊಟ್ಟಿದ್ದು ನಾವಲ್ಲಿ, ಈ ಪೆನ್ ಡ್ರೈವ್ ನಮ್ಗೆ ಅವರಿಂದ ನ್ಯಾಯ ಸಿಕ್ಕಿಲ್ಲ ಅಂತ ಅಂದಾಗ ನಾನಲ್ಲಿ ನನಗೆ ಹೈಕಮಾಂಡ್ ಲೆಟರ್ ಬರ್ತೀನಿ ನಾನಲ್ಲಿ.
ಸರ್. ಈಗ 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 ವಿಡಿಯೋ ಲೀಕ್ ಆಗಿದೆ ಅಂದ್ರೆ ನಿಮ್ಮ ಬಳಿಯಲ್ಲಿದ್ದಂಥ ವಿಡಿಯೋಗಳು ಕೂಡ ಇತ್ತು, ಜೊತೆಗೆ ಇದು ಹೊರಗಡೆ ಲೀಕ್ ಆಗಿರೋಂಥದ್ದು ಯಾರು ಮಾಡಿದ್ದಾರೆ?
ನಾನು
ಈಗ ಅಂದ್ರೆ ನೀವು ಹಾಸನ ಹಾಸನ ಕ್ಷೇತ್ರದಲ್ಲಿ ಮತದಾರನು ಕೂಡ ಹೌದು, ಜೊತೆಗೆ ಅಭ್ಯರ್ಥಿ ಕೂಡ ಆಗಿ ಇದ್ದಂಥವ್ರು.
ಸರ್
ಈಗ ಯಾರು ಮಾಡಿದ್ದಾರೆ ಅಂತೇಳಿ ನಿಮ್ಮ ನಿಮ್ಗೆ ಗೊತ್ತಿರೋ ಮಾಹಿತಿ ಸರ್.
ಸರ್ ಒಂದು ಸರ್ ಒಂದು ನನಗೆ ಈ ಕೇಸು ಈ ನ್ಯಾಯ ಕೊಡ್ಸೋಕೆ ಮುಂಚಿತವಾಗಿ ನನ್ನ ಹೆಣ್ಣು ಮಕ್ಕಳ, ನನ್ನ ಜಿಲ್ಲೆಯ ಹೆಣ್ಣು ಮಕ್ಕಳ, ನನ್ನ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಮತ್ತು ಅವ್ರ ಶೀಲದ ಪ್ರಶ್ನೆ ಇದು. ಅವರ ಗೌಪ್ಯತೆ ಕಾಪಾಡಬೇಕಾದ್ರೆ ನನ್ನ ವೃತ್ತಿ ಧರ್ಮ ಅದು ನನ್ನಲ್ಲಿ. ಅವರ ಶೀಲಾಹರಣ ಆಗೋದನ್ನು ತಪ್ಪಿಸ್ಬೇಕಾದಂತ ನನ್ನ ಜವಾಬ್ದಾರಿ ಅದು. ನನ್ನ ಹೆಣ್ಣು ಮಕ್ಕಳ ಗೌರವ ನಾನು ಕಾಪಾಡಲಿಲ್ಲ, ನಾನೇ ಅವ್ರ ನಾಯಕನಾಗ ಸಾಧ್ಯ ಆಗ್ತದೆ ಅದು?
ಈತನೇ ನೇರವಾಗಿ ಕಾಂಗ್ರೆಸ್ಗೆ ನಾನು ಹೋಗಿದ್ದೆ, ನ್ಯಾಯ ಸಿಗ್ಲಿಲ್ಲ, ಬಂದಿದ್ದೇನೆ, ಅಲ್ಲಿಂದ ಬಂದಿದ್ದೀವಿ ಅಂತ ಅಂದಮೇಲೆ ನೀವೆಲ್ಲ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಏನಾಗಿದೆ ಅಂತ ಹೇಳಿ.
ಯಾರು ಲೀಕ್ ಮಾಡಿದ್ದಾರೆ ಅಂತ ನಿಮ್ಮ ಒಪಿನಿಯನ್ ಸರ್, ನಿಮ್ಮ ಅಭಿಪ್ರಾಯ ಏನ್ ಸರ್ ಅದ್ರ ಬಗ್ಗೆ?
ಸೊ ಯಾರೀಗ S I T S I T ಇದೆಯಲ್ಲ, ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಎಸ್ ಐ ಟಿ ನನಗೆ ನೋಟಿಸ್ ಕೊಡ್ಲಿ ಅಂತ ಕಾಯ್ತಾ ಇದ್ದೀನಿ ನಾನಲ್ಲಿ.
ಯಾಕಂದ್ರೆ ಈ ಕೇಸ್ನಲ್ಲಿ ತೀರಾ ಹತ್ರದಲ್ಲಿ ನಿಮ್ಮೆಲ್ಲ.
ಎಸ್ ಐ ಟಿ ಮುಂದೆ ನಾನು ಕೆಲವು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬಿಡುಗಡೆ ಮಾಡ್ತೀನಿ ನಾನಲ್ಲಿ. ಯಾರು ಬಿಡುಗಡೆ ಮಾಡ್ಯವ್ರೆ, ಯಾಕೆ ಬಿಡುಗಡೆ ಮಾಡ್ಯವ್ರೆ, ಅಲ್ಲಿ ನಿನ್ನೆ ರಾತ್ರಿ ಏನು ನಡೀತೈತೆ, ಮೊನ್ನೆ ರಾತ್ರಿ ಏನು ನಡೀತಿದೆ, ಅಲ್ಲಿ ಏನೇನು ಮಾಡ್ತಾವ್ರೆ ಎಲ್ಲ ಎಳೆ ಎಳೆಯಾಗಿ ಬರ್ತದೆ ಅಲ್ಲಿ. ಅದಕ್ಕೆ ರಾಜ್ಯ ಸರ್ಕಾರ ಸರಿಯಾಗಿ ಸ್ಪಂದಿಸಿಲ್ಲ ಅಂತ ಅಂದರೆ ನಾನೇ ಹೈಕೋರ್ಟಲ್ಲಿ ರಿಟ್ ಹಾಕ್ತೀನಿ ನಾನಲ್ಲಿ, ಇದನ್ನು ಸಿ ಬಿ ಐಗೆ ವಹಿಸಿ ಪ್ರಕರಣವನ್ನು ಅಂತೇಳಿ. ಯಾಕಂದರೆ ನನ್ನ ಹೆಣ್ಣು ಮಕ್ಕಳು, ನನ್ನ ಜಿಲ್ಲೆ ಹೆಣ್ಣು ಮಕ್ಕಳ ತಾಯಂದಿರ ಅಕ್ಕಂದಿರ ಶೀಲದ ಪ್ರಶ್ನೆ ಇದು. ಅವರ ಶೀಲವನ್ನು ಹರಾಜು ಹಾಕ್ಯವ್ರು ಇವರು.
ಸರ್, ಈಗ ಕಾರ್ತಿಕ್ ಅವ್ರು ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಅದಕ್ಕೆ ನೀವೇ ಸ್ಪಷ್ಟನೆ ಕೊಡ್ತೀರಾ ಸರ್? ಯಾಕಂದ್ರೆ
ಸರ್, ಅವನಿಗೆ ಸ್ಪಷ್ಟನೆ ಕೊಡೋದು ಎಸ್ ಐ ಟಿ ಕೊಡ್ತೀನಿ ನನಗೆ ಅಲ್ಲಿ, ಅವನೇ ಒಪ್ಕೊಂಡವಲ್ಲ ಎಲ್ಲವನ್ನೂ ಅಲ್ಲಿ.
ಅಲ್ಲ, ನ- ನೀವೇನ್ ಸ್ಪಷ್ಟನೆ ಕೊಡ್ತೀರಿ ಅಂತ?
ಒಂದ್ ಸೆಕೆಂಡ್, ಪೆಂಡ್ರೈವ್ ತಂದು ನಾನೇ ಅಂತ ಒಪ್ಕೊಂಡವನೇ, ಪೆಂಡ್ರೈವ್ ಕೊಟ್ಟದ್ದು ನಾನೇ ಅಂತ ಒಪ್ಕೊಂಡವನೇ, ಕಾಂಗ್ರೆಸ್ ನರ್ತಕ್ಕೆ ಹೋಗಿದ್ದೆ ಅಂತ ಅವನೇ ಒಪ್ಕೊಂಡವನೇ, ಕಾಂಗ್ರೆಸ್ಸಿಂದ ನ್ಯಾಯ ಸಿಗ್ಲಿ ಅಂತ ಅವನೇ ಒಪ್ಕೊಂಡವನೇ, ಅಲ್ಲಿ ಎಲ್ಲ ಅವನು ಒಪ್ಕೊಂಡ ಮೇಲೆ ಅಲ್ಲಿ ಈಗೇನಾಗಿದೆ ಅಲ್ಲಿ?
ಅಂದ್ರೆ ನೀವ್ ಹೇಳೋ ಪ್ರಕಾರ ನಿಮ್ಮನ್ನ ಭೇಟಿ ಮಾಡೋಕ್ಕಿಂತ ಮುಂಚೆ ಕಾಂಗ್ರೆಸ್ ಅವ್ರಿಗೂ ಒಂದು ಪೆನ್ ಡ್ರೈವ್ ಕೊಟ್ಟಿದ್ದಾರೆ ಅಂತ.
ಸರ್, ಅವನೇ ಹೇಳಿದ್ನಲ್ಲ ಕಾಂಗ್ರೆಸ್ ಹತ್ರಕ್ಕೆ ಹೋಗಿದ್ದೆ ನ್ಯಾಯ ಸಿಗ್ಲಿಲ್ಲ ಅಂತ ಅವನೇ ವಿಡಿಯೋದಲ್ಲಿ ಹೇಳಿದ್ನಲ್ಲ ಇವತ್ತು. ನಾನು ಕೊಡ್ಬೇಕಾಗಿಲ್ಲ, ಇವತ್ತು ಅವನೇ ವಿಡಿಯೋದಲ್ಲಿ ಹೇಳಿದ್ನಲ್ಲ ಇವತ್ತು.
ಕಾರ್ತಿಕ್ ಗೌಡ ಕಾಂಗ್ರೆಸ್ ಮುಖಂಡರ ಜೊತೆ ಸಂಪರ್ಕದಲ್ಲಿ ಅಥವಾ ಅವ್ರ ಜೊತೆ ಇದ್ದಾರೆ ಅಂತ ಹೇಳ್ಬೋದಾ?
ಸರ್, ಸಾವಿರ ವಿಡಿಯೋ ಇದೆ, ಸಾವಿರ ಫೋಟೋ ಇದೆ ಎಲೆಕ್ಷನ್ನಲ್ಲಿ, ಅವನದೇ ಉಸ್ತುವಾರಿ, ಸಂಪೂರ್ಣ ಉಸ್ತುವಾರಿ ಅವನದೇ. ತೆಗೀರಿ ಆ ಸೋಷಿಯಲ್ ಮೀಡಿಯಾ ಒಂದು ಫೇಸ್ ಪಟೇಲ್ದು, ಫೇಸ್ ಪಟೇಲ್ ಎಲೆಕ್ಷನ್ ಮಾಡ್ಯಾರಲ್ಲ ವಿಡಿಯೋಗಳನ್ನ ತೆಗೀರಿ, ಅಲ್ಲಿ ಸಾವಿರ ವಿಡಿಯೋ ಐತೆ ಅವನೇ, ಅವನೇ ಯಜಮಾನ ಅದರಲ್ಲಿ. ಇದು ಯಾಕೆ ಕಣ್ಣೋರ್ಸಕ್ಕೆ ಜಾಗ ಇದು? ಒಂದು ನೇರವಾಗಿ ರಾಜ್ಯ ಸರ್ಕಾರ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನಲ್ಲಿ, ನೀವು ತೋಡಿರುವ ಗುಂಡಿಯಲ್ಲಿ ಕೆಲವೇ ದಿವಸಗಳು ನೀವು ಬೀಳ್ತೀರಾ, ಇದು ಸತ್ಯ ಇದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.